So much. Right? My best wishes ಅಂತ ಹೇಳ್ತಾ, the well deserving winner of Bigg Boss season twelve is
ಏಯ್ ಮಧು, ಮುಟ್ಬೇಡ, ಮ್ಯಾಲ್ಗಿಲ್ ಬಿದ್ಬಿಟ್ಟದ ಹಂಗಾರೆ ಕಟ್ತಾರಿಯಾ? ಏನ್ ಅರ್ಥ ಆಗಂತ ನಿಮ್ಗೆ?
ready? Ready?
Sir ಹೇಳಿ ಸರ್, ಏನ್ ಹೇಳ್ತೀರಿ ಗಿಲ್ಲಿ ಬಗ್ಗೆ?
ಸಾ
ಬಿಡಿ, ಮಾತಾಡಿ.
ಸಾ ಅವರೇ ಹೇಳುವಂಗೆ ಗಿಲ್ಲಿಯವರು ಯಾವತ್ತಿದ್ರು ಡಮಾಲ್ ಡಿಮಾಲ್ ಡಕ್ಕ ಎಲ್ ಪಕ್ಕ ಓಕೆ ಒನ್ ಒನ್ ಮೋರು ಆಯಿತಾ. ಅವ್ರು ಯಾವತ್ತಿದ್ರು ಅಲ್ಟಿಮೇಟೆ. ಅವರು ತುಂಬ ಪ್ರಾಮಾಣಿಕವಾಗಿ ಆಟ ಆಡೋರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಅಭಿಮಾನಿಗಳು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಇದರಲ್ಲಿ ಏನೂ ತಪ್ಪಿಲ್ಲ. ಅವ್ರು ಯಾವತ್ತೂ ಪ್ರಾಮಾಣಿಕವಾಗಿ ಎಲ್ಲಿ ಹೆಂಗಿದ್ರು ಅಲ್ಲೂ ಹಂಗೆ ಇದ್ದಾರೆ. ಆಮೇಲೆ ಅವರು ಯಾವುದನ್ನೂ ಅಷ್ಟು ಸೀರಿಯಸ್ಸಾಗೂ ತಗೊಂಡಿಲ್ಲ, ಅಷ್ಟು ಸಿಂಪಲಾಗೂ ತಗೊಂಡಿಲ್ಲ. ತುಂಬ ಈಸಿಯಾಗಿ ಈಸಿಯಾಗಿ ಏನು ಮಾಡಬೇಕು ಅಷ್ಟೆಲ್ಲ ಮಾಡ್ಕೊಂಬಂದವ್ರೆ. ಅವರು ಅಂದರೆ ಅವರೇ. ಯಾಕೆ ಅಂದರೆ ನಮ್ಮ ಹುಡುಗ ಅವರು ಹಂಗೆ ಮಾಡವ್ರೆ. ನಮ್ಮ ಹುಡುಗ ಅನ್ನೋದಕ್ಕಂತಲ್ಲ, ವಾಲಂಟ್ರಿಗೆ ಏನು ಹೇಳಬೇಕು ಅಂದರೆ ತುಂಬ ಒಳ್ಳೆಯ ಅಭಿಪ್ರಾಯ ಹೇಳಬೇಕು ಅಂದರೆ ನನ್ನ ಸ್ಟೇಟ್ಮೆಂಟು, ವೈಯಕ್ತಿಕವಾಗಿ ನನ್ನ ಸ್ಟೇಟ್ಮೆಂಟ್ ಏನು ಅಂದರೆ, ಬಿಗ್ ಬಾಸ್ಗೆ ಏನು ಬೇಕು ಅದನ್ನು ಸಂಪೂರ್ಣವಾಗಿ ಪ್ರೇಮ್ ಮಾಡಿ ಕೊಟ್ಟವ್ರೆ ಅಂತ ನನ್ನ ಅನು ಅನು ಅನುಭವ, ಅಭಿಪ್ರಾಯ. ತುಂಬ ತುಂಬ ಅಲ್ಟಿಮೇಟಾಗಿ ಎಷ್ಟು ಅವ್ರ ಕೈಲಿ ಸಾಧ್ಯವಾಯ್ತೆ ಅಷ್ಟು ಗೇಮಿಗೆ ಮಾತ್ರ ಎಷ್ಟು ಸಾಧ್ಯವಾಯ್ತೆ ಅಷ್ಟು ಮಾಡವ್ರೆ. ಆದರೆ ನಾನು ಹೇಳ್ತಾ ಇರೋದು ಏನಂದರೆ, ಗೇಮಿಗೆ ಹೊರತುಪಡಿಸಿ ಗೇಮಿಗೆ ಹೊರತುಪಡಿಸಿ ನಾನು ವೈಯಕ್ತಿಕವಾಗಿ ಇಲ್ಲಿ ನೋಡಿದ್ದೀನಿ ನಮ್ಮ ಹುಡುಗ ಅವನು, ನಮ್ಮ ಹುಡುಗ ಅಂದರೆ ನಮ್ಮ ಮಾವನ ಮಗ.
ನಾವು ಹಳ್ಳಿಲಿ ಬೆಳೆದು ಹಳ್ಳಿಲಿ ಇಷ್ಟೇ. ಆದರೆ ಬೆಂಗಳೂರಿಗೆ ಬಂದು ಅನ್ನ ಇಲ್ಲದೆ ಒಬ್ಬಟ್ಟು ಮನೇಲಿ ಇದ್ದಾನೆ. ಮಲಿಕಿದ್ದ ಜಾಗ ಇದೆ, ವನವಾಸ ಮಾಡಿ ಇವತ್ತು ರಾಮರು ವನವಾಸ ಹೋಗಿ ವನವಾಸ ಮಾಡ್ಕೊಂಡು ಬಂದು ರಾಮರಾಜ್ಯ ಕಟ್ಟಿದ್ರೆ ಇವತ್ತು ಅನ್ನ ಇರಲಿಲ್ಲ.
ಆ ವಿಚಾರದಲ್ಲಿ ಹೇಳ್ತೀನಿ ಅಂದರೆ ಏನಂತ ಹೇಳಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವನು ರಿಯಲ್ ಆಗಿರೋದೇ ಹಂಗೆ, ರಿಯಲ್ ವರ್ಷನ್ ಅದು, ರಿಯಲ್ ವರ್ಷನ್ ಅಲ್ಲಿ ಬತ್ತು, ಅದಕ್ಕೆ ಇವತ್ತು ಇಲ್ಲಿ ಬತ್ತು.
final ಇಷ್ಟೇ. ಇನ್ನು ಮುಂದೆ ಕೇಳಬೇಕು, ಅದು ಎಲ್ಲೆಲ್ಗೂ ಹೋಗುತ್ತೆ ಬೇಡ. Final version good works, good work.
ತುಂಬ ಖುಷಿ ಆಗುತ್ತೆ. ನಮ್ಮ ಗೆಳೆಯ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಮನಸ್ಪೂರ್ವಕವಾಗಿ ಈ ಹುಡುಗ ಅದ್ಭುತವಾಗಿ ಆಡಿದ. ಈ ವೇದಿಕೆಯಿಂದ ಎಲ್ಲ ಕಡೆಯಿಂದ ಗಿಲ್ಲಿ ಅವರಿಗೆ ನಾನು
ನನ್ನ ಆತ್ಮೀಯ ಗೆಳೆಯ, ಮಾತಾಡೋಕ್ಕೆ ಮಾತಿಲ್ಲ.
ನಿಮ್ಮ ಅವರ ಜೊತೆ ಒಡನಾಟ ಹೇಗಿತ್ತು? ಜೊತೆಗೆ ಎಲ್ಲ ಇರ್ತಿದ್ರಿ ಅಂತ ಹೇಳ್ತೀರಾ, ಫ್ರೆಂಡ್ ಅಂತ ಬೇರೆ ಹೇಳ್ತೀರಾ.
ಹೌದು, ನನ್ನ ಕ್ಲಾಸ್ಮೇಟು. ತುಂಬ ಖುಷಿ ಆಗುತ್ತೆ. ಸೀರಿಯಸ್ ಆಗಿ ಏನು ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ತುಂಬ ಖುಷಿ ಆಗ್ತಿದೆ.
ಕ್ಲಾಸಲ್ಲಿ ಜೊತೆಗಿದ್ದ ಹೇಗಿದ್ದ?
Is innocent
ಈ ತರ Talent ಅವಾಗೆ ಒಂಥರ
fully.
ಎಲ್ಲ
ಎಕ್ಸ್ಪ್ಲೋರ್ ಮಾಡಿದ್ರ, ಸ್ಪಾಂಟೇನಿಯಸ್ ಕಾಮಿಡಿ ಮಾಡೋದು ಆ ಥರದ್ದೆಲ್ಲ?
ಈ ಥರ ಅವನು
ಗ್ರ್ಯಾಂಡ್ ಸಂಭ್ರಮ ಟ್ರೋಫಿ ಗಿಲ್ಲಿ ಅವ್ರಿಗೆ ನಾವು ಅರ್ಪಣೆ ತುಂಬಲಾರ ಪ್ರೀತಿ.
ಒಂದು ಜನ ಮೆಚ್ಚಿದ ಮಗ ಆಗ್ತಾನೆ ಅಂತ ನಮಗೆ ನಂಬಕ್ಕಾಗ್ತಾ ಇಲ್ಲ. ಈಗ ಪ್ರೆಸೆಂಟ್ ಅವನು ಇರೋ ಈಗ ಏನು ಜನಗಳ ಮೇ ಕೋಟ್ಯಾಂತರ ಜನ ಓಟ್ ಹಾಕಿದ್ದಾರೆ, ಇದನ್ನು ನಾವು ಮೆಚ್ ನಂಬಕ್ಕಾಗ್ತಾ ಇಲ್ಲ.
ಹೋಗೋಕ್ಕಿಂತ ಮುಂಚೆ ಬಿಗ್ ಬಾಸ್ ಸೀಸನ್ ಟ್ವೆಲ್ವ್ ನಡೆಸೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲ ವಾಹಿನಿಯ ಸ್ನೇಹಿತರೆ, ಪ್ರಕಾಶ್ ಟೀಮ್, ಎಡಿಟರ್ಸ್ ಟೀಮ್, ಪ್ರತಿಯೊಬ್ಬರಿಗೂ ಪ್ರತಿ ಪ್ರತಿಯೊಬ್ಬರಿಗೂ thank you all.
ಸೀರಿಯಸ್ಲಿ ನಮ್ಮ ನನ್ನ ಗೆಳೆಯನ ಅಂತ ನಮಗೆ ನಂಬಕ್ಕಾಗ್ತಾ ಇಲ್ಲ. ಅಷ್ಟು ಖುಷಿ ಕೊಡ್ತಾ ಇದ್ದಾನೆ. ಒಂದು ಕಡೆ ಗಿಲ್ಟು, ನನ್ನ ಗೆಳೆಯನ ಇದು ಒಂದು ಒಂದು Guilt ಕಾಡ್ತಾ ಇದೆ ನನಗೆ. ಆ ಥರ ತುಂಬ ಖುಷಿ ಕೊಟ್ಟಿದ್ದಾನೆ.
All of you contestants ಹಾಗೂ ವೀಕ್ಷಕರೇ, thank you all.
ನಮ್ಮ malavalli ತಾಲೂಕಿಗೆ, mandya ಡಿಸ್ಟಿಕ್ಗೆ ಒಂದು ಹೆಸರು ತಂದಿದ್ದಾನೆ.
Season has been wonderful.
ಅಂಬರೀಷನ ಬಿಟ್ಟರೆ ನನ್ನ ನೆಚ್ಚಿನ ಗೆಳೆಯ ಗಿಲ್ಲಿ.
And ಈಗ
ಗಿಲ್ಲಿ
ಹೇಳಿ.
ಗೆದ್ದ ಬಿಡ.
ಹಬ್ಬದ ವಾತಾವರಣ ಅವತ್ತೇ ನಾವು ಹೇಳಿದ್ವು ಸಹ, ನಮ್ಗಿಲ್ಲಿ ಗೆಲ್ತಾನೆ. ಹಬ್ಬದ ಸಂಭ್ರಮ ನಡೀತಾ ಇದೆ ಇವತ್ತು ನಮ್ಮ ಊರಲ್ಲಿ.
ಅಸಲಿ ಹಬ್ಬ ಇನ್ಮೇಲಿಂದ ಶುರು.
ನಾಳೆ ನಾಳೆನೇ ಇರುದು.
ಮುಂದಕ್ಕೆ ಅಣ್ಣ.
ಮಂಡ್ಯದ ಗಂಡು ಗಿಲ್ಲಿ, ಗಿಲ್ಲಿ ಗೆದ್ದು ಬರ್ತಾನೆ ಅಂತ ಅವತ್ತೇ ಹೇಳದ್ಮ.
ಅಣ್ಣ, ರೈತನ್ ಮಗ ಗಿಲ್ಲಿ.
ಗೆದ್ದ ರೈತನ ಮಗ. ಹಬ್ಬದ ಸಂಭ್ರಮ ನೋಡ್ ನೀವೇ ನೋಡ್ತಾ ಇದ್ದೀರಿ ಹೆಂಗಿದ್ದದು, ಬಹಳ
ಈಗ
ಜೀವನ ರೈತರು ಗೊತ್ತ, ಇಡೀ ಇಂಡಿಯಾಕ್ಕೆ
ಚೆನ್ನಾಗ. ಓಕೆ,
ಕನ್ನಡಿಗರು ರೈತರ ಮಕ್ಕಳನ್ನ ಬಿಡ್ಲಿಲ್ಲ ಮತ್ತು
ಗೊತ್ತು, ಹಂಗಿರ್ಬೇಕಣ್ಣ.
ಕನ್ನಡ
ಕನ್ನಡಿಗರು ರೈತರ ಮಕ್ಕಳನ್ನ ಮತ್ತು ಬಿಡ್ಲಿಲ್ಲ ಅಂತ ಹೇಳ್ತೀರಾ.
ಬಿಡ್ಲಿಲ್ಲ ಬಿಡ್ಲಿಲ್ಲ ಎಲ್ಲ ಕರ್ ನಮ್ಮ ಕ ನಮ್ಮ ಕರ್ನಾಟಕದ ಜನ ಅಂತ ಎಲ್ಲ ವೋಟ್ ಮಾಡವ್ರೆ. ಒಳ್ಳೇದಾಗಲಿ ಅವ್ರಿಗೆಲ್ಲ, ಆಶೀರ್ವಾದ ಮಾಡುವ. ನಮ್ಗಿಲ್ಲಿ ನಾಳೆ ಸಂಭ್ರಮ malavalli.
ಮಂಡ್ಯದ ಗೊತ್ತು, ಇಡೀ ಇಂಡಿಯಾಕ್ಕೆ ಗೊತ್ತು, ಮಂಡ್ಯದ ಗೊತ್ತು, ಇಡೀ ಇಂಡಿಯಾಕ್ಕೆ ಗೊತ್ತು.
ಮಂಡ್ಯದ
ಲೈವಾ? ಇರಿ ಸಾ, ಇರಿ ಸಾ, ಇರಿ ಸಾ, ಇರಿ ಇರಿ. ಏ ಇರೋ ಇರೋ ಒಂದು ನಿಮಿಷ ಸಾ. ಏನು ಸಾ ಇದು ಮುಟ್ಟಕ್ಕೆ ಐತಲ್ವ ಸಾ, ಬತ್ತೇನೆ ಅಲ್ವ ಸಾ?
Prakash, love you, take care, thank you.
Saw saw please please ಸಾ.
G R P, thank you, Prashant thank you.
ಏ ಏ ಹಂಗಲ್ಲ, ಏ ಗುರು ಬಿಡು ಗುರು, ಒಂದು ಅವಕಾಶ ಕೊಡು ಗುರು. ಮಚ್ಚಾ you are great. ಅವರು ಹೌದು ತುಂಬ ಚೆನ್ನಾಗಿ ಆಡಿದ್ದಾರೆ ಸಾ.
ದೃಷ್ಟಿ ದೃಷ್ಟಿ ತೆಗೆದ್ರಿ.
ಅವ್ರ ವರ್ಷನು ಅವ್ರಿಗೆ ಯಾ ಅವ್ರು ಅವ್ರದ್ದು ಹೆಂಗಿತ್ತು ಗೊತ್ತಾ ಸಾ? ಹೋಯ್ತು ಸಾ ಸಾ.
ಆ ದೂರಾರಿಗೊಂದು ಕಾಲ ಕಾಲ.
ತುಂಬಾ ಅಂದ್ರೆ ನಿದ್ದೆನೂ ಮಾಡಿಲ್ಲ ನಾವು, ಮನೇಲಿ ಬೈಸ್ಕೊತಾ ಇದೀವಿ, ಆದ್ರೂ ನಿದ್ದೆ ಮಾಡಿಲ್ಲ. ತುಂಬಾ ಖುಷಿ ಆಗ್ತೈತೆ. ನಮ್ಮ ಊರ ಹೆಸರು ಮುಂದೆ ತಂದ್ರೆ ತುಂಬಾ ಖುಷಿ ನಮ್ಗೆ.
ನೋಡಿ, ರಾತ್ರಿ ಹನ್ನೆರಡು ಹನ್ನೆರಡುವರೆ ಸುಮಾರು ಎಲ್ಲ ಇಡೀ ಊರೇ ಒಂದೇ ಕಡೆ ಸೇರಿ ಆ ಖುಷಿನ ಹಂಚ್ಕೋತಾ ಇದ್ರಿ.
ಸರ್ ಮಾತೇ ಬರ್ತಾ ಇಲ್ಲ, ಖುಷಿ ಆಯ್ತೈತೆ. ಏನ್ ಮಾತಾಡ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ, ತುಂಬಾ ಖುಷಿ ಆಗ್ತೈತೆ.
ಆಲ್ಮೋಸ್ಟ್ ಗೊತ್ತಿತ್ತ ಅವರೇ ಗೆಲ್ತಾರೆ ಅಂತ ಗೊತ್ತಿತ್ತ ಅಂತ?
ಏನ್ ಸರ್?
ಅವರೇ ಗೆಲ್ತಾರೆ ಅಂತ ಬೆಳಗ್ಗೆಯಿಂದನೂ ಒಂದ್ ಮುಂಜಾನೆಯಿಂದ ಒಂದ್ ಥಾಟ್ ಇತ್ತು.
ಸರ್ ನಮ್ಮೂರ್ ಹುಡ್ಗ ನಮ್ಮೂರ್ ಹೆಸರು ಮುಂದ್ ತರ್ತಾನೆ ಅಂತ ಗೊತ್ತಿತ್ತು, ಖುಷಿ ಆಯ್ತೈತೆ.
Bigg Boss season twelve. Right, my best wishes ಅಂತ ಹೇಳ್ತಾ, the well deserving winner of Bigg Boss season twelve is
ಏಯ್ ಮಧು, ಮುಟ್ಬೇಡ, ಮ್ಯಾಲ್ಗಿಲ್ ಬಿದ್ಬಿಟ್ಟದ ಯಾರಿಗಾರ ಕಟ್ತಾರಯಾ? ಏನ್ ಅರ್ಥ ಆಗಲ್ದ ನಿಮ್ಗೆ?
ready.